ಎಲ್ರಿಗೂ ನಮಸ್ಕಾರ ಕಳೆದ ಒಂದು ಎರಡು ಮೂರು ದಿನಗಳಲ್ಲಿ ತುಮಕೂರು ಮತ್ತು ಮಳವಳ್ಳಿ ತಾಲೂಕಿನಲ್ಲಿ ಇಬ್ಬರು ನಮ್ಮ ತಾಯಂದರು ಧರ್ಮಸ್ಥಳ ಸಂಘದ ಸಾಲದ ಸುಳಿಗೆ ಸಿಲುಕಿ ಸಾವಿಗೆ ಶರಣಾಗಿದ್ದಾರೆ ಹೀಗಾಗಿ ಇಡೀ ಈ ಸಮಸ್ಯೆ ಇಡೀ ರಾಜ್ಯಾದ್ಯಂತ ಕಾಡ್ತಾ ಇದೆ ಇವತ್ತು ಲಕ್ಷಾಂತರ ಜನ ನಮ್ಮ ಗ್ರಾಮೀಣ ಭಾಗದ ಜನ ಈ ಧರ್ಮಸ್ಥಳ ಎಸ್ ಕೆ ಡಿ ಆರ್ ಡಿ ಪಿ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ಸಾಲದ ಸುಳಿಗೆ ಸಿಕ್ಕಾಕೊಂಡು ಮುಂದೆ ಏನು ಮಾಡಬೇಕು ಅಂತ ದಾರಿ ಕಾಣ್ತಾ ಇಲ್ಲ ಅಂಥವ್ರಿಗೆ ಈ ಸಾಲದ ಸುಳಿಯಿಂದ ಧರ್ಮಸ್ಥಳ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ಸಾಲದ ಅಂದ್ರೆ ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳದ ಹೆಸರಿನಲ್ಲಿ ನಡೀತಾ ಇರುವಂತಹ ಈ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ಸಾಲದ ಸುಳಿಯಿಂದ ಯಾವ ರೀತಿ ಹೊರಗಡೆ ಬರಬೇಕು ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಸುಲಭ ಉಪಯ ಉಪಾಯಗಳನ್ನು ಸರಳ ಸೂತ್ರಗಳನ್ನು ನಾನು ಸಾರ್ವಜನಿಕರ ಗಮನಕ್ಕೆ ವಿಶೇಷವಾಗಿ ಯಾರು ಈ ಸಾಲದ ಸುಳಿಯಲ್ಲಿ ನಮ್ಮ ಬಂಧುಗಳು ಸಿಲ್ಕ್ ಹಾಕ್ಕೊಂಡಿದ್ದಾರೆ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ಗ್ರಾಮದ ಏನು ಸಂಘಗಳಿದೆ ಆ ಎಸ್ ಎಚ್ ಜಿ ಸ್ವಸಹಾಯ ಏನಿದೆ ಅದನ್ನು ದಯವಿಟ್ಟು ತಾವು ಒಗ್ಗಟ್ಟಾಗಿ ಮೊದಲು ಒಗ್ಗಟ್ಟಾಗಿ ಇವರು ಏನು ಮಾಡ್ತಾ ಇದ್ದಾರೆ ನಿಮ್ಮ ನಿಮ್ಮಲ್ಲಿನೇ ಜಗಳ ಹಚ್ತಾ ಇದಾರೆ ಒಬ್ಬರು ದುಡ್ಡು ಕಟ್ಟಿಲ್ಲ ಅಂತ ಹೇಳಿದ್ರೆ ಒಂಬತ್ತು ಜನಕ್ಕೆ ಹೋಗಿ ಅಲ್ಲಿ ಜಗಳ ಮಾಡೋಕೆ ಹಚ್ತಾ ಇದ್ದಾರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ ಇವತ್ತು ಒಬ್ಬ ಹೆಣ್ಮಗಳು ಆತ್ಮಹತ್ಯೆ ಮಾಡಿಕೊಂಡ್ರೆ ನಾಳೆ ಸಾವಿಗೆ ಶರಣ ಆದರೆ ನಾಳೆ ನಿಮ್ಮ ಮನೆಯಲ್ಲಿ ಕೂಡ ಅದೇ ಪರಿಸ್ಥಿತಿ ಬರ್ತದೆ ದಯವಿಟ್ಟು ಎಲ್ಲರೂ ಕೂಡ ಯಾರು ಅಸಹಾಯಕತೆಯಲ್ಲಿದ್ದಾರೆ ಅವರ ಸಹಾಯಕ್ಕೆ ಧಾವಿಸಿ ಇದು ಮೊದಲೇದು ಒಂದೇ ಸೂತ್ರ ಏನು ಇಡೀ ಸಂಘ ನೀವು ಒಗ್ಗಟ್ಟಾಗಬೇಕು ಸಾಲ ಕಟ್ಟೋದಿಲ್ಲ ಅಂತ ಹೇಳಿ ಒಂದೇದು ಎರಡನೇದಾಗಿ ಎಸ್ ಕೆ ಡಿ ಆರ್ ಡಿ ಪಿ ಅವರು ನಿಮಗೆ ಯಾವ ಬ್ಯಾಂಕಿನಿಂದ ಸಾಲ ಕೊಟ್ಟಿದ್ದಾರೆ ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡ್ ಬಾ ಅಂತ ಹೇಳಿ ಅವರಿಗೆ ಏನು ಆ ಬ್ಯಾಂಕಿನ ಸೀಲ್ ಅಂಡ್ ಸಿಗ್ನೇಚರ್ ಇರುವಂತಹ ಬ್ಯಾಂಕ್ ಸ್ಟೇಟ್ಮೆಂಟ್ ಬ್ರಾಂಚ್ ಮ್ಯಾನೇಜರ್ ಸಹಿ ಮಾಡಿರಬೇಕು ಇವರು ಎಸ್ ಕೆ ಡಿ ಆರ್ ಡಿ ಪಿ ಮಾಡಿದ್ದಲ್ಲ ಈಗ ಏನ್ ಮಾಡಿದ್ದಾರೆ ಅದನ್ನು ಕೂಡ ಸಾರ್ವಜನಿಕರ ಗಮನಕ್ಕೆ ಮತ್ತು ಆ ಕಾನೂನಿನ ಅಧಿಕಾರಿಗಳ ಗಮನಕ್ಕೆ ಪೊಲೀಸರ ಗಮನಕ್ಕೆ ನಾನು ತರ್ತಾ ಇದ್ದೀನಿ ಇವರು ಬ್ಯಾಂಕಿನ ಸೀಲ್ ಇವರೇ ತಯಾರು ಮಾಡಿಟ್ಕೊಂಡಿದ್ದಾರೆ ಇವರೇ ತಯಾರು ಮಾಡಿಟ್ಕೊಂಡು ಇವರೇ ಸೀಲ್ ಹಾಕಿ ಕಳಿಸ್ತಾ ಇದ್ದಾರೆ ಅದು ಫ್ರಾಡ್ ಅಂಡ್ ಫೋರ್ಜರಿ ಇಂಪರ್ಸೊನೇಷನ್ ಆಗುತ್ತೆ ಅದು ಅಪರಾಧ ಆಗುತ್ತೆ ಅದು ನಮಗೆ ಅದು ಬೇಕಾಗಿಲ್ಲ ಬ್ರಾಂಚ್ ಮ್ಯಾನೇಜರ್ ಏನು ಕೊಟ್ಟಿದ್ದಾರೆ ಆ ಸೈ ಹಾಕಿದ್ದು ಅದೇ ಬ್ಯಾಂಕು ನಿಮ್ಮ ಸಂಘದ ಅಕೌಂಟ್ ಇವರೇನು ಸಿ ಸಿ ಅಕೌಂಟ್ ಅಂತ ಹೇಳ್ತಾರಲ್ಲ ಯಾವ ಬ್ಯಾಂಕಿನಲ್ಲಿ ಅದು ಅಕೌಂಟ್ ಓಪನ್ ಆಗಿದೆ ಅದೇ ಬ್ಯಾಂಕಿನ ಸೀಲ್ ಅಂಡ್ ಸಿಗ್ನೇಚರ್ ಇರುವಂತಹ ಬ್ಯಾಂಕ್ ಮ್ಯಾನೇಜರ್ ಸಿಗ್ನೇಚರ್ ಇರುವಂಥ ಪ್ರತಿಯನ್ನ ನೀವು ಕೇಳಬೇಕು ಅದರಲ್ಲಿ ಯಾವ್ಯಾವ ವಿವರಗಳು ಇರಬೇಕು ಅಂತ ಹೇಳಿದ್ರೆ ಮೊದಲೇದಾಗಿ ಪ್ರತಿ ವಾರ ನೀವು ಕಟ್ಟಿದ ವಿವರಣೆ ನೀವೇನು ಬಡ್ಡಿಯನ್ನು ಕಟ್ಟಿದ್ದೀರಿ ಪ್ರತಿ ವಾರ ತಿಂಗಳ್ದಲ್ಲ ಇವರು ಮಾಸಿಕ ವರದಿ ಕೊಡ್ತೇವೆ ಅಂತ ಹೇಳ್ತಾರೆ ಇವರು ಎಸ್ ಕೆ ಡಿ ಆರ್ ಡಿ ಪಿ ಅಂತ ಅದು ಬೇಡ ನಮಗೆ ನೀವು ಪ್ರತಿ ವಾರ ಏನು ಕಟ್ಟಿದ್ದೀರಲ್ಲ ವಾರ ವಾರ ಎಂಟ್ರಿ ಆಗಿರಬೇಕು ಒಂದು ವೇಳೆ ಅವ್ರು ತಿಂಗಳ ಎಂಟ್ರಿ ಆಗಿದ್ರೆ ಮತ್ತು ಒಂದು ತಿಂಗಳ ನಿಮ್ಮ ದುಡ್ಡು ಯಾರು ಇಟ್ಕೊಂಡ್ರು ಯಾಕೆ ಇಟ್ಕೊಂಡ್ರು ಅದರ ಬಡ್ಡಿ ಇವ್ರು ಯಾಕೆ ತಿಂದರು ಆ ಪ್ರಶ್ನೆ ಬರ್ತದೆ ಹಿಂಗಾಗಿ ಪ್ರತಿ ತಿಂಗಳು ಸಾರಿ ಪ್ರತಿ ವಾರನೇ ಎಂಟ್ರಿ ಆಗಿರಬೇಕದು ಪ್ರತಿ ವಾರ ಆ ಬ್ಯಾಂಕ್ ಸೋಮವಾರ ಕಟ್ಟರೆ ಸೋಮವಾರನೇ ಎಂಟ್ರಿ ಆಗಬೇಕು ಅಥವಾ ಮಂಗಳವಾರ ಎಂಟ್ರಿ ತಿಂಗಳಾದ ಮೇಲೆ ಎಂಟ್ರಿ ಆಗಿದ್ರೆ ಅದು ವ್ಯಾಲಿಡ್ ಅಲ್ಲ ಎರಡನೇದಾಗಿ ಆ ಏನು ಉಳಿತಾಯದ ಹಣ ಕಟ್ಟಿದಿರಲ್ಲ ಉಳಿತಾಯದ ಹಣನೂ ಕೂಡ ಅದರಲ್ಲಿ ಅದರ ಮಾಹಿತಿ ಇರಬೇಕು ವಿವರಣೆ ಇರಬೇಕು ಉಳಿತಾಯ ಹಣದ ಮಾಹಿತಿ ಅದರಲ್ಲಿ ಇರಲೇಬೇಕಾಗುತ್ತೆ ಆ ಸ್ಟೇಟ್ಮೆಂಟ್ ಅಲ್ಲಿ ಯಾಕಂತ ಹೇಳಿದ್ರೆ ನಿಮ್ದೇ ಸಂಘ ಅದು ನಿಮ್ಮ ಫಾರ್ ಎಕ್ಸಾಂಪಲ್ ಶ್ರೀರಾಮ ಅಂತ ಸಂಘ ಅಥವಾ ಬಸವೇಶ್ವರ ಅನ್ನುವಂಥ ಸಂಘ ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸಂಘ ಆ ದುರ್ಗಾ ಶಕ್ತಿ ಅನ್ನುವಂಥ ಒಂದು ಸಂಘ ಆ ಸಂಘದ ಹೆಸರಲ್ಲೇ ಇವರು ಸಿ ಸಿ ಅಕೌಂಟ್ ಓಪನ್ ಮಾಡ್ತೀವಿ ಅಂತ ಹೇಳಿದಾರೆ ಮಾಡಿದೀವಿ ಅಂತ ಹೇಳ್ತಾರಲ್ಲ ಆ ನಿಮ್ಮ ಅಕೌಂಟಲ್ಲಿನೆ ಏನಿರಬೇಕು ಉಳಿತಾಯದ ಹಣದ ವಿವರಣೆ ಇರಬೇಕು ಒಂದು ವೇಳೆ ಉಳಿತಾಯದ ಹಣದ ವಿವರಣೆ ಇಲ್ಲ ಅಂತ ಹೇಳಿದ್ರೆ ಅದೊಂದು ಹಗರಣ ಹೀಗಾಗಿ ನೀವು ಸಾಲವನ್ನು ಕಟ್ಟು ಒಂದು ರೂಪಾಯಿ ಸಾಲವನ್ನು ಕಟ್ಟಕ್ಕೆ ಹೋಗಬೇಡಿ ಆನಂತರ ಕಮಿಷನ್ ಈಗ ಇರು ನೀವು ವಸೂಲಿ ಮಾಡ್ತಾ ತಾನೆ ಸಂಘದ ಸದಸ್ಯರು ಗ್ರಾಮಸ್ಥರೇ ನೀವು ಕೇಳ್ತಾ ತಾನೆ ಮನೆ ಮನೆಗೆ ಹೋಗಿ ಹೀಗಾಗಿ ಕಮಿಷನ್ನು ಸಂಘದ ಕಮಿಷನ್ನಿನ ದುಡ್ಡು ಆ ಸಂಘದ ಹೆಸರಿಗೇನೆ ಬರಬೇಕು ಜಮಾ ಆಗಿರಬೇಕು ಕಮಿಷನ್ ಎರಡು ಪರ್ಸೆಂಟು ನಾಲ್ಕು ಪರ್ಸೆಂಟು ಆಯಾ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅದು ನಿಮ್ಮ ಅಕೌಂಟಿಗೆ ಬರಬೇಕು ನಿಮ್ಮ ಸಂಘದ ಹೆಸರಿನ ಅಕೌಂಟ್ ಅಲ್ಲೇ ಆಗಿರಬೇಕು ಜಮಾ ಆಗಿರಬೇಕು ಅದು ಬಡ್ಡಿ ಅದು ಇದೆಯಾ ನೋಡಿ ಇದು ಯಾವ ಇಲ್ಲ ಅಂತ ಹೇಳಿದ್ರೆ ಒಂದು ರೂಪಾಯಿನೂ ಕೂಡ ಕಟ್ಟಕ್ಕೆ ಹೋಗಬೇಡಿ ಇದು ಒಂದು ಹಗರಣ ಆಗಿದೆ ಅಂತ ಅದರ ಅರ್ಥ ಉಳಿತಾಯದ ಹಣ ಇರಲೇಬೇಕು ಅದು ಇಲ್ಲ ಅಂತ ಹೇಳಿದ್ರೆ ಎಸ್ ಕೆ ಡಿಆರ್ ಡಿ ಪಿ ಕಟ್ಟಿದ್ವಿ ಅಂತ ಹೇಳಿದ್ರೆ ಅಲ್ಲ ಎಸ್ ಕೆ ಡಿ ಆರ್ ಅದು ಥರ್ಡ್ ಪಾರ್ಟಿ ನೀವು ಉಳಿತಾಯ ಮಾಡಿದ ಹಣನ ಪಕ್ಕದ ಮನೆಯವನ್ನ ಬ್ಯಾಂಕ್ ಖಾತೆ ಕಟ್ಟಕಾಗುದಿಲ್ಲ ಪಕ್ಕದ ತಿಜೋರಿಗೆ ಹೋಗಿ ಇಡಕ್ಕಾಗುದಿಲ್ಲ ಒಂದು ವೇಳೆ ನಿಮ್ಮ ಅಕೌಂಟ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವರು ತಿಂದು ಹಾಕಿದ್ದಾರೆ ಇನ್ನೇನೇನೋ ಕಾರಣ ಕೊಡ್ತಾರೆ ಅವರು ನಿಮ್ಮ ಅಕೌಂಟ್ ಅಲ್ಲಿನೇ ಇರಬೇಕು ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಒಂದು ರೂಪಾಯಿನ ಕೂಡ ಬಡ್ಡಿ ಸಾಲ ಕಟ್ಟಕ್ಕೆ ಹೋಗಬೇಡಿ ಇನ್ನೊಂದು ಮುಖ್ಯವಾಗಿ ಇನ್ಶೂರೆನ್ಸ್ ಈಗ ಪಿ ಆರ್ ಕೆ ಹಿಂದೆ ಜೀವನ್ ಮಧುರ ಸಂಪೂರ್ಣ ಸುರಕ್ಷಾ ಏನೇನೋ ಮಾಡಿದ್ರು ಈ ಏನು ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳ್ತಾರಲ್ಲ ಗ್ರೂಪ್ ಇನ್ಶೂರೆನ್ಸ್ ಇವರು ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೇ ಒಂದು ದೊಡ್ಡ ತಪ್ಪು ಆದರೂ ಕೂಡ ಆ ಗ್ರೂಪ್ ಇನ್ಶೂರೆನ್ಸ್ ಪಾಲಿಸಿ ನಂಬರ್ನ ಕೇಳಿ ಇವ್ರು ಹೇಳ್ತಾರೆ ಗ್ರೂಪ್ ಇನ್ಶೂರೆನ್ಸ್ ಇದೆ ಹಿಂಗಾಗಿ ನಾವು ಓರಿಜಿನಲ್ ಬಾಂಡ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರು ಕೂಡ ನಿಮ್ಮ ಸಂಘಕ್ಕೆ ಆ ಇನ್ಶೂರೆನ್ಸ್ ಮಾಡಿದಾಗ ಒಬ್ಬ ಗ್ರೂಪ್ ಅಡ್ಮಿನ್ ಅಂತ ಮಾಡ್ತಾರೆ ಈಗ ಹೆಂಗೆ ಅಲ್ಲಿ ಗ್ರೂಪ್ ಅಡ್ಮಿನ್ ಅಂತ ಇರ್ತಾರಲ್ಲ ಹಾಗೆ ಗ್ರೂಪ್ ಗೆ ಒಬ್ಬ ಗ್ರೂಪ್ ಅಡ್ಮಿನ್ ಅಂತ ಇರ್ತಾರೆ ಅವ್ರ ಹತ್ರ ಓರಿಜಿನಲ್ ಬಾಂಡ್ ಇರಬೇಕು ಎಸ್ ಕೆ ಡಿ ಆರ್ ಡಿ ಪಿ ಅಲ್ಲ ಯಾಕಂತ ಹೇಳಿದ್ರೆ ನಿಮ್ದು ಆಗಿರೋದೇನು ಹೇಳಿ ಸಂಘದ ರಿಜಿಸ್ಟ್ರೇಷನು ನಿಮ್ಮ ಊರಿನ ಸಂಘದ ಹೆಸರಲ್ಲೇ ಅಕೌಂಟ್ ಓಪನ್ ಆಗಿದೆ ನಿಮ್ಮ ಗ್ರೂಪ್ ಇರೋದು ನಿಮ್ಮ ಊರಿನ ಸಂಘದ್ದು ಹೀಗಾಗಿ ನಿಮ್ಮ ಗ್ರಾಮದಲ್ಲಿಯೇ ಒಬ್ಬ ಗ್ರೂಪ್ ಅಡ್ಮಿನ್ ಇರಬೇಕು ಅವರಿಗೆ ಒರಿಜಿನಲ್ ಬಾಂಡನ್ನು ಇನ್ಶೂರೆನ್ಸ್ ಬಾಂಡನ್ನು ಕೊಡಬೇಕು ಅದರಲ್ಲಿ ಆ ಇನ್ಶೂರೆನ್ಸ್ ಪಾಲಿಸಿ ನಂಬರ್ ಇರ್ತದೆ ಪಾಲಿಸಿ ನಂಬರು ಅದನ್ನು ಚೆಕ್ ಮಾಡಿ ನೀವು ಪ್ರತಿಯೊಬ್ಬರು ಕೂಡ ಇವತ್ತು ನಾನು ಬೆಳಗ್ಗೆ ಪ್ರಯತ್ನ ಮಾಡಿದೆ ಒಂದು ಟ್ರೈ ಮಾಡಿದೆ ನಂಬರ್ ಬೇಕಾದ್ರೆ ನೀವು ಕೂಡ ನೋಟ್ ಮಾಡ್ಕೊಳ್ಳಿ ಬೆಂಗಳೂರಿನ ಎಲ್ ಐ ಸಿ ಹೆಡ್ ಆಫೀಸಿಗೆ ಫೋನ್ ಮಾಡಿದೆ ಜೀರೋ ಏಟ್ ಜೀರೋ ಡಬಲ್ ಟು ನೈನ್ ಡಬಲ್ ಸಿಕ್ಸ್ ಫೈವ್ ಟು ಏಟ್ ಇದು ಒನ್ ನಂಬರು ಅವ್ರು ಹೇಳಿದರು ಇಲ್ಲ ಇದು ಎಸ್ ಕೆ ಡಿ ಆರ್ ಡಿ ಪಿ ಅಂತ ಹೇಳಿದರೆ ಅದು ಮೈಕ್ರೋ ಇನ್ಶೂರೆನ್ಸ್ಗೆ ಹೋಗುತ್ತೆ ಆ ನಂಬರಿಗೆ ಫೋನ್ ಮಾಡಿ ಅಂತ ಹೇಳಿದರು ಅದಕ್ಕೆ ಮಾಡಿದೆ ನಾನು ಜೀರೋ ಏಯ್ಟ್ ಜೀರೋ ಡಬಲ್ ಟು ನೈನ್ ಡಬಲ್ ಸಿಕ್ಸ್ ಫೈವ್ ಟೂ ಒನ್ ಜೀರೋ ಎಂಟು ಟು ಜೀರೋ ಇಪ್ಪತ್ತೆರಡು ಒಂಬತ್ತು ಅರವತ್ತಾರು ಐವತ್ತೆರಡು ಒಂದು ಇದಕ್ಕೆ ಫೋನ್ ಮಾಡಿದಾಗ ಏನು ಹೇಳಿದ್ರು ಅವರು ನಿಮ್ದು ಏನೇ ಕಂಪ್ಲೇಂಟ್ ಇದ್ರು ಕೂಡ ಮೊದಲು ನಮಗೆ ಪಾಲಿಸಿ ನಂಬರ್ ಕಳಿಸಿ ಅಂತ ಹೇಳಿದ್ರು ನಾನು ಹೇಳಿದೆ ಪಾಲಿಸಿ ನಮಸಿ ನಂಬರೇ ಇಲ್ಲ ಹಿಂಗಾಗಿ ನಿಮ್ಗೆ ಫೋನ್ ಮಾಡಿದ್ದು ಅಂತ ಪಾಲಿಸಿ ನಂಬರ್ ಕೊಟ್ಟದೆ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಸ್ವತಃ ಎಲ್ ಐ ಸಿ ದವರೇ ಹೇಳ್ತಾ ಇದ್ದಾರೆ ಹೀಗಾಗಿ ನೀವೇನು ಮಾಡಿ ಆ ಎಲ್ ಐ ಸಿ ನಿಮ್ಮ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರೆ ನಿಮ್ಗೆ ಫೋನ್ ಮಾಡಿದ್ದು ಅಂತ ಪಾಲಿಸಿ ನಂಬರ್ ಕೊಟ್ಟದೆ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಸ್ವತಃ ಎಲ್ ಐ ಸಿ ದವರೇ ಹೇಳ್ತಾ ಇದ್ದಾರೆ ಹೀಗಾಗಿ ನೀವೇನ್ ಮಾಡಿ ಆ ಎಲ್ ಐ ಸಿ ನೀವು ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳ್ತಾರಲ್ಲ ಅವರು ಆ ಪಾಲಿಸಿ ನಂಬರ್ ತಗೊಂಡು ನಿಮ್ಮ ಸ್ಥಳೀಯ ಜಿಲ್ಲೆಯ ಎಲ್ ಐ ಸಿ ಕಚೇರಿಗೆ ಬ್ರಾಂಚ್ ಆಫೀಸಿಗೆ ಹೋಗಿ ಅಲ್ಲಿ ಏನ್ ಮಾಡಿ ಆ ಪಾಲಿಸಿ ನಂಬರ್ನ ಎಂಟ್ರಿ ಮಾಡಿಸಿ ಅದು ರಿಫ್ಲೆಕ್ಟ್ ಆಗ್ತಾ ಇದೆಯೋ ಇಲ್ಲ ಅಂತ ನೋಡಿ ಯಾಕಂದ್ರೆ ಗ್ರೂಪ್ ಇನ್ಶೂರೆನ್ಸ್ ಆನ್ಲೈನ್ ಅಲ್ಲೇ ಮಾಡ್ತಾರೆ ಇವತ್ತಿನವರೆಗೂ ಇವ್ರು ಯಾವ ಒಂದು ಸಣ್ಣ ಹಾಳಿ ಚೀಟಿನ ಕೂಡ ಕೊಟ್ಟಿಲ್ಲ ಅದನ್ನ ನೀವು ಆ ಪಾಲಿಸಿ ನಂಬರ್ ಎಲ್ ಐ ಸಿ ವೆಬ್ಸೈಟ್ ಅಲ್ಲಿ ಇರಬೇಕು ಎಸ್ ಕೆ ಡಿ ಆರ್ ಡಿ ಪಿ ಅಲ್ಲಿ ಇದ್ರೆ ಅಲ್ಲ ಎಸ್ ಕೆ ಆರ್ ಡಿ ಪಿ ಇದ್ರೆ ನಿಮ್ಗೆ ಉಪಯೋಗ ಆಗೋದಿಲ್ಲ ಎಲ್ ಐ ಸಿ ವೆಬ್ಸೈಟ್ ಅಲ್ಲಿ ನಿಮ್ಮ ಪಾಲಿಸಿ ನಂಬರು ರಿಫ್ಲೆಕ್ಟ್ ಆಗುತ್ತಾ ಇಲ್ಲ ನೋಡಿ ಒಂದ್ ವೇಳೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ದುಡ್ಡನ್ನ ಇಷ್ಟು ವರ್ಷ ರಿನ್ಯೂವಲ್ ಹೆಸರಿನಲ್ಲಿ ಏನು ತಗೊಂಡಿದ್ದಾರೆ ಆ ಎಲ್ಲಾ ದುಡ್ಡನ್ನ ಕೂಡ ನೀವು ವಾಪಸ್ ಕೇಳಿ ಯಾಕಂತ ಹೇಳಿದ್ರೆ ಅದರಿಂದ ನಿಮಗೆ ಯಾವ ಪ್ರಯೋಜನ ಕೂಡ ಆಗುವುದಿಲ್ಲ ಕೆಲವೊಂದಿಷ್ಟು ಜನಗಳಿಗೆ ಮಾತ್ರ ಕೊಟ್ಟಿದ್ದಾರೆ ಯಾರಿಗೆ ಯಾರು ಜಗಳ ಮಾಡ್ತಾರೆ ಯಾರು ಬುದ್ಧಿವಂತರಿದ್ದಾರೆ ಯಾರು ವಿದ್ಯಾವಂತರಿದ್ದಾರೆ ಅವರಿಗೆ ಮಾತ್ರ ಕೊಟ್ಟಿದ್ದಾರೆ ಎಲ್ರಿಗೂ ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ನಾನು ತಪ್ಪು ಮಾಹಿತಿ ಕೊಡಕ ಆಗಲ್ಲ ಒಂದು ಹತ್ತು ಹದಿನೈದು ಪರ್ಸೆಂಟ್ ಜನಗಳಿಗೆ ಮಾತ್ರ ಕೊಟ್ಟಿದ್ದಾರೆ ಉಳಿತಿದ್ದು ಅದು ಹ್ಯಾಂಗೆ ಎಂಟ್ರಿ ಆಯಿತು ಡೈರೆಕ್ಟ್ ಆಗಿ ಯಾಕೆ ಎಂಟ್ರಿ ಆಗಲಿಲ್ಲ ಇದು ಇನ್ನೂ ಕೂಡ ನಿಗೂಢ ಆಗಿದೆ ನಿಗೂಢವಾಗಿನೇ ಇಟ್ಟಿದ್ದಾರೆ ಹಿಂಗಾಗಿ ನಿಮ್ಮ ಪಾಲಿಸಿ ನಿಮ್ಮ ಸಂಘದ ಪಾಲಿಸಿಯನ್ನ ಎಲ್ ಐ ಸಿ ವೆಬ್ಸೈಟ್ ಇರಬೇಕು ಯಾಕಂತ ಹೇಳಿದರೆ ಪಿ ಆರ್ ಕೆ ಅಂದ್ರೆ ಎಲ್ ಐ ಸಿ ಜೊತೆ ಟೈಪ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಇವರು ಹಂಗಿದ್ರೆ ಎಲ್ ಐ ಸಿ ಅಲ್ಲಿ ಅದು ಎಂಟ್ರಿ ಆಗಿಲ್ಲ ಅಂತ ಹೇಳಿದರೆ ಅದು ಹಗರಣ ಆಗಿದೆ ಎಲ್ ಐ ಸಿಯಲ್ಲೇ ರಿಫ್ಲೆಕ್ಟ್ ಆಗಬೇಕು ಆಗಿಲ್ಲ ಅಂತ ಹೇಳಿದರೆ ನಿಮ್ಮ ದುಡ್ಡನ್ನು ವಾಪಸ್ ಕೇಳಿ ಈ ಇಷ್ಟು ಕಂಡೀಷನ್ ಏನೇನಿದೆ ಅದನ್ನ ನೀವು ಅದನ್ನ ಕೇಳಿ ಒಂದು ವೇಳೆ ಇದರಲ್ಲಿ ಈ ನಿಮ್ಮ ಎಲ್ ಕಂಡೀಷನ್ ಅಲ್ಲಿ ಒಂದು ಅವರು ಪಾಲಷ್ಟೇ ಹೋಗಿದ್ರೆ ಒಂದು ರೂಪಾಯಿನ ಕೂಡ ನೀವು ಕಟ್ಟಬೇಡಿ ಒಂದು ರೂಪಾಯಿನೂ ಕೂಡ ನೀವು ಕಟ್ಟಬೇಡಿ ಯಾಕಂತ ಹೇಳಿದ್ರೆ ಉಳಿತಾಯ ಹಣ ನಿಮ್ಮ ಹಣ ಇದರಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ ಒಂದು ಸಂಘದಲ್ಲಿ ಇಬ್ಬರು ಜನ ಸಾಲನೇ ಇಬ್ಬರು ಮೂರು ಜನ ಸಾಲನೇ ತಗೊಂಡಿರಲ್ಲ ಆರು ಏಳು ಜನ ತಗೊಂಡಿರ್ತಾರೆ ಸಾಲನೇ ತಗೊಂಡಿರ್ಲವ್ರು ಮತ್ತಿಗೆ ನಮ್ಗೆ ಉಳಿತಾಯ ಹಣ ಹೇಗೆ ಅಂತ ಹೇಳಿ ಅವಾಗ ಆರು ಏಳು ಜನ ಆ ಮೂರು ಜನರಿಗೆ ಉಳಿತಾಯ ಹಣ ಕೊಡಿಸುವಂಥ ಜವಾಬ್ದಾರಿಯನ್ನ ನೀವು ತಗೊಳ್ಳಿ ಯಾಕಂತ ಹೇಳಿದ್ರೆ ಪಾಪ ಅವರು ಸಾಲನೇ ತಗೊಂಡಿಲ್ಲ ಬರೀ ಉಳಿತಾಯ ಹಣ ಕೊಟ್ಟಿದ್ದಾರೆ ಅವ್ರಿಗೆ ವಾಪಸ್ ಕೊಡಿಸ್ಬೇಕದ ಕೊಡಿಸ್ಲೇಬೇಕು ಯಾಕಂದರೆ ಅವರ ಶ್ರಮದಿಂದ ದುಡಿದಂಥ ದುಡ್ಡು ನೀವೆಲ್ಲರೂ ಕೂಡ ಶ್ರಮ ಐವತ್ತೆರಡು ಲಕ್ಷ ಜನ ನೀವು ಏನು ಉಳಿತಾಯ ಆದ ಹಣ ಕಟ್ಟಿದ್ದೀರಿ ನಿಮ್ಮ ಶ್ರಮದ ಹಣ ಅದನ್ನು ಇವತ್ತೇ ಕೂಡ ಹೇಳಿ ಯಾವಾಗಲೂ ಸಿದ್ದರಾಮಯ್ಯ ಅವ್ರಿಗೆ ಕರೆಸಿ ನಿರ್ಮಲಾ ಸೀತಾರಾಮ್ರು ಕರೆಸಿ ದೊಡ್ಡ ಫಂಕ್ಷನ್ ಮಾಡಿ ಪೊಲೀಸರನ್ನು ಮುಂದಿಟ್ಟು ಐವತ್ತು ನೂರು ರೂಪಾಯಿ ಕೊಡೋದಲ್ಲ ಈಗ ಒಂದು ಸಾವಿರ ಕೊಡ್ತೀವಿ ಎರಡು ಸಾವಿರ ಅಂತ ಕೇಳ ಅದು ಅಲ್ಲ ಈಗಲೇ ಬೇಕು ಅಂತ ಹೇಳಿ ಹಾಗಿದ್ರೆ ಯಾ ಯಾರಿಗೆ ಏನು ಮಾಡಬೇಕು ತಕ್ಷಣವೇ ಇವತ್ತಿಂದರೇ ಈಗಿಂತರೇ ನಾಳೆ ಅಥವಾ ನಾಳೆ ಏನು ವರ್ಕಿಂಗ್ ಅವರ್ ಇರ್ತದೆ ಅಲ್ ಅವಾಗಿಂದ ನಿಮ್ಮ ಏನು ಸೇವಾ ಪ್ರತಿನಿಧಿಗಳು ಅಂತ ಬರ್ತಾರಲ್ಲ ಅವ್ರಿಗೆ ಫೋನ್ ಮಾಡಿ ಜಿಲ್ಲಾ ಪ್ರಮುಖರು ಯಾರ್ಯಾರಿದೆ ಕೆ ಡಿ ಆರ್ ಡಿ ಪಿ ಅವ್ರಿಗೆ ಫೋನ್ ಮಾಡಿ ನಮಗೆ ಉಳಿತಾಯದ ಹಣ ಕೊಡು ಆನಂತರ ಬಾಂಡ್ ಏನಿದೆ ಒರಿಜಿನಲ್ ಬಾಂಡ್ ಪೇಪರ್ ತಂದುಕೊಡಿ ನಮ್ಮ ಸಂಘದ ಮುಖ್ಯಸ್ಥನಿಗೆ ಗ್ರೂಪ್ ಎಡ್ಮಿನ್ಗೆ ತಂದು ಕೊಡು ಅಂತ ಹೇಳಿ ಎಲ್ಲರಿಗೂ ಕೂಡ ಫೋನ್ ಮಾಡಿ ಉಳಿತಾಯದ ಹಣ ಕೊಡಲೇಬೇಕು ಒಂದ್ ವೇಳೆ ಅವರು ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ರಾಜ್ಯಸಭಾ ಸದಸ್ಯರಾದಂತಹ ಶ್ರೀಮಾನ್ ಏನೋ ವೀರೇಂದ್ರ ಜೈನ್ ಅವರಿದ್ದಾರೆ ಇದ್ದರು ಎಸ್ ಕೆ ಡಿ ಆರ್ ಡಿ ಪಿದ ಮುಖ್ಯಸ್ಥರವರು ಪೂರ್ತಿಯಾಗಿ ಅವರ ಫ್ಯಾಮಿಲಿ ಅವರ ಕುಟುಂಬ ಅವರ ನಂಬರ್ ನೋಟ್ ಮಾಡ್ಕೊಳ್ಳಿ ಲ್ಯಾಂಡ್ಲೈನ್ ಕೊಡ್ತಾ ಇದ್ದೀನಿ ಜೀರೋ ಏಟ್ ಟೂ ಫೈವ್ ಸಿಕ್ಸ್ ಟೂ ಡಬಲ್ ಸೆವೆನ್ ಒನ್ ಡಬಲ್ ಫೋರ್ ಅಥವಾ ಟೂ ಡಬಲ್ ಸೆವೆನ್ ಒನ್ ಟೂ ಒನ್ ಇವರ ವೆಬ್ಸೈಟ್ನಲ್ಲೇ ಸಾರ್ವಜನಿಕ ಮಾಹಿತಿಗಾಗಿ ಅವರು ವೆಬ್ಸೈಟ್ನಲ್ಲೇ ಹಾಕೊಂಡಿದ್ದಾರೆ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ ಇನ್ನೊಬ್ಬರು ಶೀನಪ್ಪ ಅಂತ ಅವರು ರೀಜನಲ್ ಡೈರೆಕ್ಟ್ರು ನೈನ್ ಡಬಲ್ ಫೋರ್ ನೋಟಿಸ್ ಶೀನಪ್ಪ ಅಂತಾರೆ ಅವ್ರಿಗೆ ಎಲ್ಲರಿಗೂ ಅವ್ರಿಗೆ ಭಾಳ ಪ್ರೀತಿ ಅಂತ ಎಲ್ಲರೂ ಅವ್ರನ್ನ ನೋಟಿಸ್ ಶೀನಪ್ಪ ಅಂತ ಕರೀತಾರೆ ಅವರು ಕೂಡ ನಿಮಗೆ ಸಂಪರ್ಕಕ್ಕೆ ಸಿಗ್ತಾರೆ ಅವ್ರ ಸಂಪರ್ಕಕ್ಕೆ ಸಿಗಲಿಲ್ಲ ಅಂತ ಹೇಳಿದರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ನೈನ್ ಡಬಲ್ ಫೋರ್ ಏಟ್ ಸೆವೆನ್ ನೈನ್ ಸಿಕ್ಸ್ ತ್ರೀ ಸಿಕ್ಸ್ ನೈನ್ ಇವರಿಗೆ ಫೋನ್ ಮಾಡಿ ಇವೆಲ್ಲ ಎಲ್ಲ ಕಂಡೀಷನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಅದರಲ್ಲಿ ಇನ್ನೊಂದ್ಸರಿ ಮಾಡ್ತೀನಿ ಬ್ಯಾಂಕ್ ಸ್ಟೇಟ್ಮೆಂಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ವಾರ ಕಟ್ಟಿದ್ದಿರಬೇಕು ವಾರ ಕಟ್ಟಿದ ವಿವರಣೆ ಉಳಿತಾಯ ಹಣದ ವಿವರಣೆ ಆನಂತರ ಇನ್ನೂ ಒಂದು ಪ್ರಮುಖವಾಗಿ ಅವರಿಗೆ ಹೇಳಬೇಕು ಏನಂತ ಹೇಳಿದ್ರೆ ನಮ್ಮದು ಏನು ಸಿಬಿಲ್ ಸ್ಕೋರ್ ಇದೆ ಅದನ್ನು ಇನ್ಕ್ರೀಸ್ ಮಾಡಿಕೊಡಿ ಅಂತ ಹೇಳಬೇಕು ಇದು ಇನ್ನೊಂದು ಮುಖ್ಯವಾದಂಥ ಕಂಡೀಷನ್ ಇದು ನೀವು ಇಷ್ಟು ವರ್ಷ ಕಟ್ಟಿದ್ರಲ್ಲ ವಾರ ವಾರ ಕಟ್ಟಿದ್ರಲ್ಲ ಕಡ್ಡಾಯವಾಗಿ ನಿಮ್ಮ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗಲೇಬೇಕು ಇನ್ಶೂರೆನ್ಸ್ ಬಾಂಡ್ ಒಂದು ತಗೊಳ್ಳಿ ಆನಂತರ ಬ್ಯಾಂಕ್ ಸ್ಟೇಟ್ಮೆಂಟ್ ಆಯ್ತು ಆನಂತರ ವಾರ ಕಟ್ಟಿದಂತ ದುಡ್ಡು ಉಳಿತಾಯದ ಹಣ ಇವೆಲ್ಲವೂ ಕೂಡ ಅದರಲ್ಲಿ ನಮೂದಾಗಿರಬೇಕು ಇಲ್ಲ ಅಂತ ಹೇಳಿದ್ರೆ ತಂದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾರಿಗೂ ಕೂಡ ಸಾಲ ಮನ್ನಾ ಮಾಡಿ ಅಂತ ಕೇಳಬೇಕಾಗಿಲ್ಲ ನಿಮ್ಮ ಸಾಲ ಮನ್ನಾ ಮಾಡಿದಂಗೆನೆ ನಿಮ್ಮ ಸಾಲ ಮನ್ನಾಯಿತು ಅಂತ ತಿಳಿರಿ ಯಾಕಂತ ಹೇಳಿದ್ರೆ ಈ ವಿವರಣೆ ಇಲ್ಲ ಅಂತ ಹೇಳಿದ್ರೆ ಇದು ಒಂದು ದೊಡ್ಡ ಗೋಲ್ಮಾಲ್ ಇದು ನಿಮ್ಮ ದುಡ್ಡನ್ನು ಅವರು ತಿಂದು ಹಾಕ್ತಾ ಇದ್ದಾರೆ ನಿಮ್ಗೆ ಮೋಸ ಆಗ್ತಾ ಇದ್ದಾರೆ ಹಿಂಗಾಗಿ ನೀವು ಸಾಲ ಕಟ್ಟುವ ಅವಶ್ಯಕತೆ ಇಲ್ಲ ಒಂದು ರೂಪಾಯಿನೂ ಕೂಡ ಕಟ್ಟಬೇಡಿ ಇದು ಏನು ವಿವರಣೆ ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಾಲ ಮನ್ನಾ ಆಯಿತು ಅಂತ ತಿಳ್ಕೊಂಡ್ಬಿಡಿ ಹಿಂಗಾಗಿ ನೀವು ಯಾರು ಕೂಡ ಹೆದರ್ಕೊಂಡು ನೇಣಿಗೆ ಶರಣಾಗಬೇಡಿ ಸಾವಿಗೆ ಶರಣಾಗಬೇಡಿ ಧೈರ್ಯದಿಂದ ಎದುರಿಸಿ ಮತ್ತೆ ನಿಮಗೆ ಕಿರುಕುಳ ಮಾಡಿದರೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಬಹಳ ಮುಖ್ಯವಾದಂಥ ಒಂದು ಸಲಹೆ ತಗೊಳ್ಳಿ ಯಾರಿಗೂ ಬೈಬೇಡಿ ಬಂದಿರ್ತಾರಲ್ಲ ಬೇಕಂತಲೇ ನೀವು ಬೈಬೇಕು ಅಂತ ಏನೇನೋ ನಿಮ್ಗೆ ಪ್ರೋಪ್ ಮಾಡ್ತಾರೆ ನೀವು ಕೆಟ್ಟ ಕೆಟ್ಟದಾಗ ಬೈಬೇಕು ಅಂತ ಹೇಳಿ ಯಾರಿಗೂ ಕೂಡ ಕೆಟ್ಟದಾಗಿ ಬೈಬೇಡಿ ಕಾನೂನು ಬಾಹಿರ ಪದಗಳನ್ನು ಬಳಸಬೇಡಿ ಹೊಡೆಯೋದಂತರೂ ಬೇಡವೇ ಬೇಡ ಹೊಡಿ ಬಿಡಿ ಏನು ನಿಮ್ಗೆ ಹೊಡಿಬೇಕಂತಲೇ ಮಾಡ್ತಾರೆ ಅವರು ಹೆಣ್ಮಕ್ಳು ಬಂದವರು ಒಂದು ಸರಿ ಬೇಕಂತಲೇ ನಿಮ್ಗೆ ಏನಾದರೂ ಅಂದು ನೀವು ಅಂದ್ಕೊಳ್ಳೆ ನೋಡಿ ಹೆಣ್ಮಕ್ಳು ನಮ್ಗೆ ಹಿಂಗೆ ಸೀರೆ ಹರಿದ್ರು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವಂತ ಕೊಟ್ಟಂತ ಉದಾಹರಣೆಯೂ ಇದೇ ಬೇಕಂತಲೇ ನಾಟಕ ಮಾಡ್ತಾರೆ ನೀವು ದೂರಿಂತೇ ಮಾತಾಡಿ ಮನೆ ಒಳಗಡೆ ಕರ್ಕೋಬೇಡಿ ಸಭ್ಯ ರೀತಿ ಇಂತ್ರನೇ ಮಾತಾಡಿ ಕಾನೂನು ಬಾಹಿರವಾಗಿ ಏನು ಮಾತಾಡಕ್ಕೆ ಹೋಗಬೇಡಿ ಸಮಾಧಾನದಿಂದ ಶಾಂತಿ ಅಂತಲೇ ಹೇಳಿ ಅವರಿಗೆ ಇಷ್ಟು ದಾಖಲೆ ಬೇಕು ಅಂತ ಹೇಳಿ ಅವರು ತಂದು ಕೊಡಲಿಲ್ಲ ಮೊದಲು ಅವರು ತಂದು ಕೊಡಬೇಕು ಅವನ್ನೆಲ್ಲ ನಿಮ್ಮ ಉಳಿತಾಯದ ಹಣ ಇವತ್ತೇ ತಂದು ಕೊಡ್ಬೇಕು ಅವರು ಯಾವಾಗ ಕೊಡ್ತೀನಿ ಕಾರ್ಯಕ್ರಮ ಮಾಡಿ ಕೊಡ್ತೀನಿ ಅಂತಾರಲ್ಲ ಯಾವಾಗ ಅವ್ರು ಕೊಡ್ತಾರೆ ಅವಾಗಿಂಥರ ಬ್ಯಾಂಕಿನವ್ರಿಗೆ ಡೈರೆಕ್ಟಾಗಿ ಬ್ಯಾಂಕಿಗೆ ಕಟ್ತೀವಿ ಅಂತ ಹೇಳಿ ಇದಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಾಲ ಮನ್ನಾ ಆದಂಗೆ ಧೈರ್ಯವಾಗಿ ಎದುರಿಸಿ ಒಂದು ವಿಡಿಯೋಗಳನ್ನು ಮಾಡ್ಕೊಳ್ಳಿ ಅವರು ಕಿರುಕುಳ ಕೊಟ್ಟರೆ ಸ್ಥಳೀಯ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಕೊಡಿ ನಿಮಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರೆ ನೋಟಿಸ್ ಕೊಟ್ಟರೆ ನಿಮ್ಮ ಜೊತೆಗೆ ನಾವಿದೀವಿ ಸೌಜನ್ಯ ಹೋರಾಟ ಸಮಿತಿ ಮಹೇಶ್ ಶೆಟ್ಟಿ ತಿಮ್ಮರೂಡಿ ಅವರ ನೇತೃತ್ವದ ಇಡೀ ರಾಜ್ಯಾದ್ಯಂತ ಇರುವಂತಹ ಸೌಜನ್ಯ ಹೋರಾಟ ಸಮಿತಿ ನಿಮ್ಮ ಪರವಾಗಿ ನಾವಿರ್ತೀವಿ ಆ ನೋಟಿಸ್ ಅನ್ನ ನಮಗ್ ಕಳಿಸ್ಕೊಡಿ ನಾವು ನಿಮ್ಮ ಪರವಾಗಿ ಉತ್ತರವನ್ನು ಕೊಡ್ತೇವೆ ಏನೇನು ಅಂದ್ರೆ ಕಾನೂನಿನ ಸಲಹೆಯನ್ನ ಏನೇನು ರೀತಿಯಾಗಿ ನಾವು ಉತ್ತರ ಕೊಡಬೇಕು ಕಾನೂನಿನ ಸಲಹಕ್ಕೆ ಒಂದಿಷ್ಟು ಒಳ್ಳೆಯ ತಜ್ಞರಿದ್ದಾರೆ ವಕೀಲರು ಅಡ್ವೊಕೇಟ್ ಇದ್ದಾರೆ ಅವರ ಸೇವೆ ಖಂಡಿತ ನಮಗಿರ್ತದೆ ಆ ಒಂದು ಸೇವೆಯನ್ನು ನಿಮಗೂ ಕೂಡ ನಾವು ಕೊಡ್ತೇವೆ ಹಿಂಗಾಗಿ ಯಾರು ಭಯ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಇಡೀ ರಾಜ್ಯಾದ್ಯಂತ ಇರುವಂತಹ ಸೌಜನ್ಯ ಹೋರಾಟ ಸಮಿತಿ ನಿಮ್ಮ ಪರವಾಗಿ ನಾವಿರ್ತೀವಿ ಆ ನೋಟಿಸ ನಮಗೆ ಕಳಿಸ್ಕೊಡಿ ನಾವು ನಿಮ್ಮ ಪರವಾಗಿ ಉತ್ತರವನ್ನು ಕೊಡ್ತೇವೆ ಏನೇನು ಅಂದರೆ ಕಾನೂನಿನ ಸಲಹೆಯನ್ನ ಏನೇನು ರೀತಿಯಾಗಿ ನಾವು ಉತ್ತರ ಕೊಡಬೇಕು ಕಾನೂನಿನ ಸಲಹೆಗೆಕ್ಕೆ ಒಂದಿಷ್ಟು ಒಳ್ಳೆಯ ತಜ್ಞರಿದ್ದಾರೆ ವಕೀಲರು ಅಡ್ವೊಕೇಟ್ ಇದ್ದಾರೆ ಅವರ ಸೇವೆ ಖಂಡಿತ ನಮಗಿರ್ತದೆ ಆ ಒಂದು ಸೇವೆಯನ್ನು ನಿಮಗೂ ಕೂಡ ನಾವು ಕೊಡ್ತೀವಿ ಹಿಂಗಾಗಿ ಯಾರು ಭಯ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಸಾಲ ಕೇಳಕ್ ಮನೆ ಕಡೆ ಬಂದ್ರೆ ಅಂತ ಹೇಳಿ ಎದಿ ಒಡ್ಕೋಬೇಡಿ ನಮ್ಮ ತಂಗಿಯರಿಗೆ ತಾಯಂದ್ರಿಗೆ ನನ್ನ ಫೋಟೋ ನೋಡಿ ಬಹಳ ನಮಗೂ ಕೂಡ ನೋ ಆಗಿದೆ ಸಾವಿಗೆ ಶರಣಾಗಬೇಡಿ ನಿಮ್ಮ ಜೊತೆಗೆ ನಾವಿದೀವಿ ಹಿಂಗಾಗಿ ನಿಮ್ಮ ಸಾಲ ಯಾವಾಗ ಅವರು ಕೊಡೋದಿಲ್ಲ ಸಾಲ ಮನ್ನಾ ಆಗಿದೆ ಅಂತ ತಿಳ್ಕೊಳ್ಳಿ ವಿಜೃಂಭಣೆಯಿಂದ ನಿಶ್ಚಿಂತೆಯಿಂದ ದೀಪಾವಳಿಯನ್ನ ಆಚರಿಸಿ ಇದು ನಿಮ್ಮ ಗಿರೀಶ್ ಮಟ್ಟಣ್ಣವರ್ ಬಾಂಬೆಸಾಯ್ ಗಿರೀಶ್ ಮಟ್ಟಣ್ಣವರ್ ಕೊಡ್ತಾ ಇರುವಂಥ ದೀಪಾವಳಿ ಧಮಾಕ ಎಲ್ಲರೂ ನಿಶ್ಚಿಂತೆಯಿಂದ ಹಬ್ಬವನ್ನು ಆಚರಣೆ ಮಾಡಿ ನಮಸ್ಕಾರ